ನಮಸ್ಕಾರಿಪ್ಪ, ನಾನು Prema saundatti. ನೋಡ್ರಿ, ಇವತ್ತು ಅಡುಗೆಯೊಳಗೆ ಪಲ್ಯ ಏನು ಮಾಡಿ ಅಂತ ಕೇಳ್ರ ಮಕ್ಕಳ ಹೀರಿಕಾಯಿ ಅಂತ ಹೇಳ್ರ, ಅಯ್ಯೋ ಹೀರಿಕಾಯ ಅಂತಾರು. ಅದಕ್ಕಾಗಿ ಆ ಹೀರಿಕಾಯಿನ ಡಿಫ್ರೆಂಟಾಗಿ ಹೆಂಗೆ ಮಾಡೋದು ಅಂತ ಹೇಳಿ ಆ ರೆಸಿಪಿನ ನಾನೀಗ ತೊಗೊಂಡು ಬಂದೇನಿ. ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೇನೆ, ಬರ್ರಿ. ನೋಡ್ರಿ, ಹೀರಿಕಾಯಿ ತಿನ್ನೋದಂದ್ರೆ ಮಕ್ಕಳ ಮೊದ್ಲ ಒಲ್ಲೆ ಅಂತಾರೆ ನೋಡ್ರಿ. ಯಾಕಪ್ಪ ಅಂದ್ರೆ ಅವ್ರಿಗೆ ಹೀರಿಕಾಯಿ, ಹಾಗಲಕಾಯಿ ಇಂಥವದು ಬೇಡ ಬ್ಯಾಡ ನೋಡ್ರಿ. ಮಡಿಕೆ ಕಾಳು ಎಲ್ಲ ತಿಂತಾರ, ಬದ್ನಿಕಾಯಿ, ಇವು ಹೀರಿಕಾಯಿ, ಹಾಗಲಕಾಯಿ ಅಂದ್ರೆ ಸ್ವಲ್ಪ ಒಂದು ಮೊಳ ದೂರ ಜಿಗಿತಿರ್ತಾರೋ. ಅಂಥ ಟೈಮ್ನಾಗ ಏನು ಮಾಡ್ಬೇಕ್ರಿ ಅಂದ್ರೆ ಈ ಹೀರೆಕಾಯಿ ತೊಗೊಂಡ ಏನು ಮಾಡೇನಂದ್ರೆ ಈಗ ನಾನು ಇದನ್ನು ಹೀರೆಕಾಯಿ ಎಲ್ಲ ಕ್ಲೀನಂಗೆ ತೊಳೆದ ತೊಗೊಂಡೇನ್ರಿ. ಒಂದು ಹೀರೆಕಾಯಿ, ಒಂದು ಟೊಮೆಟೊ, ಒಂದು ಉಳ್ಳಾಗಡ್ಡಿ. ನೀವು ಎಷ್ಟು ಹೀರೆಕಾಯಿ ತೊಗೋತಾರಲ್ಲ ಅಷ್ಟು ಉಳ್ಳಾಗಡ್ಡಿ, ಅಷ್ಟು ಟೊಮೆಟೊ ತೊಗೋಬೇಕು ನೋಡ್ರಿ. ಈಗ ಮೊದ್ಲು ಅದ್ರದ ಹೀರೆಕಾಯಿ ಸಿಪ್ಪಿ ಎಲ್ಲ ಹೆರದ ತಕ್ಕೋಬೇಕು ನೋಡ್ರಿ. ಸೊ ನೀಟಂಗೆ ತಕ್ಕೊಂಡು ಅಂದ್ರೆ ಅದ ಹೀರೆಕಾಯಿ ಮಸ್ತಾಗಿ ಬರ್ತೈತಿ. ಮತ್ತು ಹೀರೆಕಾಯಿ ಸಿಪ್ಪಿನ ವೇಸ್ಟ್ ಅಂತ ಒಗ್ಯಾಕೆ ಹೋಗ್ಬೇಡ್ರಿ. ಅದ್ರದ್ದು ರೆಸಿಪಿನ ನಾನು ನೆಕ್ಸ್ಟ್ ಶೇರ್ ಮಾಡ್ಕೋತೀನಿ. ಅದಕ್ಕಾಗಿ ಈಗ ಅದನ್ನ ತೆಗೆದು ಇಟ್ಟೇನಿ. ಆ ರೆಸಿಪಿ ಮುಂದಿನ ರೆಸಿಪಿ ಒಳಗೆ ಬರ್ತೈತಿ, ಹೀರೆಕಾಯಿ ಸಿಪ್ಪಿದಿಂದ ಚಟ್ನಿ ಹೆಂಗೆ ಮಾಡೋದು ಅಂತ ಹೇಳಿ. ನೀವೇನು ಮಾಡ್ರಿ ಅಂದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ ಅಂದ್ರೆ ನಿಮಗೂ ಎಲ್ಲ ರೆಸಿಪಿ ಪೂರ್ತಿಯಾಗಿ ಗೊತ್ತಾಗ್ತೈತ್ರಿ. ಸ್ಕಿಪ್ ಮಾಡಿ ಮಾಡಿ ನೋಡ್ರಿ ಅಂದ್ರೆ ಗೊತ್ತಾಗಂಗಿಲ್ಲ. ಮತ್ತು ನಾನು ಇನ್ನೊಂದು ಇಲ್ಲೇ ಐಡಿಯಾ ಶೇರ್ ಮಾಡ್ತೀನಿ. ಏನಪ್ಪ ಅಂದ್ರೆ ನಾನು ಸ್ಟಾರ್ಟಿಂಗ್ ಅದನ್ನು ನಿಮಗೆ ವಿಡಿಯೋ ಮಾಡಿಲ್ಲ, ಒಮ್ಮೆ ಗೊಬ್ಬರ ಆದ್ಮೇಲೆ ತೋರಿಸ್ಬೇಕಂತ ಹೇಳ್ಬಿಟ್ಟು. ಮನ್ಯಾಗ ಈಗ ನಾವು ದಿನ ಕಾಯಿಪಲ್ಲೆ ಹೆಚ್ಚುತ್ತೋ ಅಲ್ರಿ, ಮಾಡ್ತೇವಲ್ಲ, ಅವನ್ನೆಲ್ಲ ಏನು ಮಾಡ್ಬೇಕಂದ್ರೆ ದಿನ ದಿನ ತೆಗೆದಿಡಬೇಕು. ತೆಗೆದಿಟ್ಟು ಅವ್ನು ಏನು ಮಾಡ್ಬೇಕಪ್ಪ ಅಂದ್ರೆ ಒಂದಿಷ್ಟ ಆಕಳ ಸಗಣಿ ಆಗಲಿ, ಎಮ್ಮೆ ಸಗಣಿ ಆಗಲಿ ತೊಗೊಂಡ ಇವೇನೇನು ತರಕಾರಿಗಳು ಹೆಚ್ಚಿಟ್ಕೊಂಡಿರ್ತೇವಲ್ಲ ಅವನ್ನೆಲ್ಲ ಕೂಡಿಸಿ ಆ ಸಗಣಿ ಒಳಗೆ ಕಲಿಸಿ ಮತ್ತೊಂದು ಸ್ವಲ್ಪ ಮಣ್ಣು ಹಾಕಿ ಕಲಿಸಿ ಒಂದು ಬಕೆಟ್ನ್ಯಾಗ ಒಂದು ಸ್ವಲ್ಪ ನೀರು ಚಿಂಪಾಡಿಸಿ ಮುಚ್ಚಿಟ್ಟು ಅಂದ್ರೆ ಎರೆ ಗೊಬ್ಬರ ಮನ್ಯಾಗನ ಆರಾಮ್ಸೆ ಮಾಡ್ಕೋಬೋದು ನೋಡ್ರಿ. ನಾನಂತಿ ಮಾಡಾಕ ಸ್ಟಾರ್ಟ್ ಮಾಡೇನಿ. ಮತ್ತು ಅದು ಗೊಬ್ಬರ ಆದ ತಕ್ಷಣ ನಿಮ್ಮ ಜೊತೆ ಅದನ್ನು ವಿಡಿಯೋನ ನಾನು ಶೇರ್ ಮಾಡ್ಕೋತೇನೆ ರೀ. ನಮ್ಮ ವಿಡಿಯೋನ ನೋಡ್ಕೋತಾ ಇರ್ರಿ ಮತ್ತು ನಮ್ಮ ಚಾನಲ್ ಕಂಟಿನ್ಯೂ ಇರ್ರಿ. ನಿಮಗೂ ಗೊಬ್ಬರದ ಐಡಿಯಾ ನಾನು ಕೊಟ್ಟೆ ಕೊಡ್ತೇನೆ, ಹೆಂಗೆ ಮಾಡೇನಿ ಏನಂತ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ ನೋಡ್ರಿ. ಇವಾಗ ಏನು ಮಾಡಿನ ಅಂದ್ರೆ ಹೀರಿಕಾಯಿ ಸಣ್ಣ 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 ಪೀಸ ಹೆಚ್ಕೋಬೇಕು ನೋಡ್ರಿ. ಈಗಿನ ಮಕ್ಕಳಂತಿ ನೋಡ್ರಿ, ಹೀರಿಕಾಯಿ ಇದನ್ನ ತಿನ್ನೋದಂದ್ರೆ ಒಲ್ಲೆ ಅಂತಾರೋ. ಅದ ಬರ್ಗರು, ಚಿಕನ್ 65 ಮತ್ತು ಪಿಜ್ಜಾ ಇವನ್ನೆಲ್ಲ ತಿನ್ನಾಕ ಮಾತ್ರ ಮುಂದಿರ್ತಾರೋ. ಇಂಥ ವೆಜಿಟೇಬಲ್ಸ್ ಮಾತ್ರ ತಿನ್ನಾಕ ಒಲ್ಲೆ ಅಂತಿರ್ತಾರೆ ನೋಡ್ರಿ. ಅಂಥ ಟೈಮ್ನ್ಯಾಗ ನಾವೇನು ಮಾಡ್ಬೇಕಪ್ಪ ಅಂದ್ರೆ ಅವ್ರು ಯಾವ ಥರ ಬ್ಯಾಡ ಅಂತಿರ್ತಾರಲ್ಲ ಅದ್ರೊಳಗೆ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಮಾಡಿ ಕೊಟ್ಟು ಅಂದ್ರೆ ಸುಮ್ಮನೆ ತಿಂದು ಬಿಡ್ತಾರೆ ನೋಡ್ರಿ.
ಇದೇ ಮತ್ತೇನಪ್ಪ ಅಂದ್ರೆ ನೀವು ಇದ್ರೊಳಗನ ಮತ್ತೆ ಬೇರೆ ಬೇರೆ ಟೈಪು ಮಾಡ್ಕೋಬೋದು. ಬೇಕಂದ್ರೆ ಅಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ, ನಾನು ಅದ್ರದ್ದು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವಾಗ ನೋಡ್ರಿ, ಎಲ್ಲ ಸಣ್ಣ ಅಗದಿ ಸಣ್ಣ ಆಗ್ಬೇಕ್ರೆ, ಮತ್ತು ಭಾಳ ದಪ್ಪ ಹೆಚ್ಚ್ರಿ ಮತ್ತು ಮಕ್ಳು ತಕರಾರು ತೆಗದ್ರ ಅನ್ನೋದು. ಅದಕ್ಕೆ ಏನು ಮಾಡ್ಬೇಕ್ರಿ, ಪೂರ್ತಿ ಸಣ್ಣ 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 ಹೆಚ್ಕೋಬೇಕು ನೋಡ್ರಿ. ಅಷ್ಟು ಸಣ್ಣ ಹೆಚ್ಕೊಂಡ್ರೆ ಸಾಕ್ರಿ. ಇವಾಗ ಏನೈತ್ರಲ್ಲ, ಇನ್ನು ಉಳ್ಳಾಗಡ್ಡಿ ಹೆಚ್ಚಬೇಕು. ಉಳ್ಳಾಗಡ್ಡಿನೂ ಆದಷ್ಟು ಸಣ್ಣನ ಹೆಚ್ಕೋಬೇಕು ನೋಡ್ರಿ. ಮತ್ತು ಟೊಮೆಟೊನು ಸಣ್ಣಂಗೆ ಹೆಚ್ಚಿ ಇಟ್ಕೋಬೇಕು. ಇದಕ್ಕೇನು ಭಾಳ ಏನು ಬೇಕಾಗಂಗಿಲ್ಲ ರೀ. ನೀವು ಒಂದು ಹೀರಿಕಾಯಿಗೆ ಒಂದು ಉಳ್ಳಾಗಡ್ಡಿ, ಮತ್ತು ಎರಡು ಹೀರಿಕಾಯಿ ತೊಗೊಂಡ್ರಿ ಎರಡು ಉಳ್ಳಾಗಡ್ಡಿ, ಎರಡು ಟೊಮೆಟೊ ಈ ಥರ ತೊಗೋಬೇಕು. ಇಲ್ಪ ನಾವು ಜಾಸ್ತಿನ ಹಾಕೋತೇವೆ ಅಂದ್ರೆ ನಿಮ್ಮ ಇಷ್ಟ, ನೀವು ಜಾಸ್ತಿ ಹಾಕೋಬೋದು. ಅಂದ್ರೆ ಒಂದು ಅಳತಿದ್ರೆ ಒಂಥರ ಟೇಸ್ಟ್ ಇರ್ತೈತಿ, ಅದಕ್ಕಾಗಿ ಒಂದು ಅಳತಿಲೆ ಮಾಡ್ಕೋಬೇಕು ನೋಡ್ರಿ. ಇವಾಗ ನೋಡ್ರಿ, ಎಲ್ಲ ಸಣ್ಣ ಸಣ್ಣ ಪೀಸಾಗಿ ಹೆಚ್ಚಿ ಇಟ್ಕೊಂಡೇನು ನೋಡ್ರಿ. ಉಳ್ಳಾಗಡ್ಡಿನೂ ಸಣ್ಣಾಗ್ಯಾವು, ಹೀರಿಕಾಯಿ ಸಣ್ಣಗೈತಿ, ಟೊಮೆಟೊ ಸಣ್ಣ ಐತಿ. ಇವಾಗ ಏನೈತ್ರಲ್ಲ, ಬ್ಯಾಳಿ ತೊಗೋಬೇಕು ನೋಡ್ರಿ. ನೀವು ಎಷ್ಟು ಜನರಿಗೆ ಮಾಡ್ತಿರ್ತಿರಲ್ಲ ಅದ್ರ ಮೇಲೆ ಅಳತಿ. ನಾನೀಗ 1 ಕಪ್ಪ ಬ್ಯಾಳಿ ತೊಗೋತೀನಿ. ನಾ ಯಾವಾಗಲೂ ಬ್ಯಾಳಿ ತೊಗರಿ ಬ್ಯಾಳಿ ಮತ್ತು ಹೆಸರು ಬ್ಯಾಳಿ ಕೂಡಿಸಿ ಇಟ್ಕೊಂಡಿರ್ತೇನೆ ನೋಡ್ರಿ. ಯಾಕಪ್ಪ ಅಂದ್ರೆ ಅದು ಸಾರ ಟೇಸ್ಟು ಆಗ್ತೈತಿ, ಮತ್ತು ತೊಗರಿ ಬ್ಯಾಳಿ ಭಾಳ ತಿನ್ನಬಾರ್ದು, ಪಿತ್ತ ಆಗ್ತೈತೆ. ನಾನು ತೊಗರಿ ಬ್ಯಾಳಿ ಕಡಿಮೆ, ಹೆಸರು ಬ್ಯಾಳಿ ಜಾಸ್ತಿ ಸೇರಿಸಿ ಇಟ್ಕೊಂಡಿರ್ತಾನು. ಪ್ರತಿ ಸಲ ಸಾರು ಅದ್ರದ್ದು ಮಾಡೋದು. ಈಗ ಒಂದು ಬ್ಯಾಳಿ ಕ್ಲೀನಾಗಿ ತೊಳ್ಕೊಬೇಕ್ರಿ, ಯಾಕಂದ್ರೆ ಔಷಧ ಹಾಕಿ ಕಲಿಸಿಟ್ಟಿರ್ತಾರು, ಹುಳ ಆಗಬಾರ್ದು ಅಂತ ಹೇಳಿ. ಇವಾಗ ಏನೈತ್ರಲ್ಲ, ಎಲ್ಲನೂ ಕೂಡಿ ಕುಕ್ಕರ್ಗೆ ಹಾಕ್ಬೇಕು ನೋಡ್ರಿ. ಈಗ ಮೊದಲು ಬೇಳೆ ಹಾಕೀನಿ, ಟೊಮೆಟೊ ಹಾಕೀನಿ, ಉಳ್ಳಾಗಡ್ಡಿ ಹಾಕೀನಿ. ಇವಾಗ ಏನೈತ್ರಲ್ಲ, ಹೆಚ್ಚಿರುವಂಥ ಹೀರಿಕಾಯಿಯನ್ನು ಇದಕ್ಕೆ ಸೇರಿಸ್ಕೋಬೇಕು ನೋಡ್ರಿ. ನೀವು ಇದೇ ರೀತಿ ನಾನು ಬದ್ನೆಕಾಯಿನೂ ಮಾಡ್ಕೋಬೋದು ರೀ. ಬದ್ನೆಕಾಯಿಯನ್ನು ಇದೇ ರೀತಿ ಸಣ್ಣ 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 ಪೀಸಾಗಿ ಹೆಚ್ಚಿ ಹಾಕೊಂಡ್ರನು ಅದು ಬದ್ನೆಕಾಯಿ ಇದು ಚಪಾತಿಗೂ ಬರ್ತೈತಿ ರೀ, ಅನ್ನಕ್ಕೂ ಬರ್ತೈತಿ. ಮತ್ತು ನಿಮಗೇನಾದರೂ ಪಲ್ಯ ಮಾಡೋಕೆ ಬೇಜಾರಾಗಿತ್ತಪ್ಪ ಅಂದರು, ಸಾರು ಮಾಡೋಕೆ ಬೇಜಾರಾಗಿತ್ತಪ್ಪ ಅಂದ್ರೆ 2 in 1 ಅಂತ ಹೇಳಿ ಇದನ್ನು ಆರಾಮ್ಸೆ ಮಾಡ್ಕೋಬೋದು ನೋಡ್ರಿ. ಎಲ್ಲನೂ ಈಗ ಸೇರಿಸ್ಕೋಬೇಕು. ಅರ್ಶಿನ ಪುಡಿ, ಖಾರ, ಉಪ್ಪು ಮಾತ್ರ ಇವಾಗ ಹಾಕಂಗಿಲ್ಲ ರೀ. ಯಾಕಂದ್ರೆ ಉಪ್ಪು ಹಾಕಿದ್ರೆ ಜಲ್ದಿ ಕುದಿಯಂಗಿಲ್ಲಲ್ರಿ, ಅದಕ್ಕಾಗಿ ಉಪ್ಪು ಇವಾಗ ಮಾತ್ರ ಹಾಕಂಗಿಲ್ಲ. ನಮ್ಮ ಕಡೆ ಕಬ್ಬೇರುದಂತಾರು, ಅದಕ್ಕೆ ಉಪ್ಪು ಹಾಕಿದ್ರೆ ಕಬ್ಬೇರ್ತಾವೆ, ಬ್ಯಾಳಿ ಕುದಿಯಂಗಿಲ್ಲ ಅಂತ ಹೇಳಿ ಹಾಕಂಗಿಲ್ಲ. ಈಗ 1 ಸ್ಪೂನ್ ಎಣ್ಣೆ ನಾನು ಹಾಕೇನಿ ನೋಡ್ರಿ. ಈಗ ನಮಗೆ ನೀರು ಎಷ್ಟು ಬೇಕು, ನಾವು ಎಷ್ಟು ತಿಳು ಮಾಡ್ಕೋತೇವೆ, ಎಷ್ಟು ಗಟ್ಟಿ ಮಾಡ್ಕೋತೇವೆ ಅನ್ನೋದ್ರ ಮೇಲೆ ನೀರು ಸೇರಿಸ್ಕೊಂಡು ಈಗ ಇದನ್ನು ಕುಕ್ಕರ್ ಬಾಯಿ ಹಾಕಿ 1ರಿಂದ 2 ಅಥವಾ 3 ಸೀಟಿ ಕುಕ್ಕರ್ ಸೀಟಿ ಹೊಡೆಸ್ಕೋಬೇಕು ನೋಡ್ರಿ.
ಇವಾಗ ಕುಕ್ಕರ್ ಸೀಟಿ ಹೊಡ್ಸಾಕ ರೆಡಿ ಮಾಡಾಕತ್ನಿ. ಯಾಕಂದ್ರೆ ಮತ್ತು ಮೂರು ಸೀಟಿ ಆಗ್ಬೇಕ್ರಲ್ಲ, ಅದಕ್ಕಾಗಿ ಈಗ ಒಲಿ ಮೇಲೆ ಇಟ್ಟು ನೋಡ್ರಿ. ಇನ್ನು ಮೂರು ಸೀಟಿ ಅದು ಆದ ತಕ್ಷಣ ಈಗ ನಮ್ದು ಬ್ಯಾಳಿ ಮತ್ತು ಹೀರಿಕಾಯಿ ಎಲ್ಲ ಸೇರಿಸಿಟ್ಟಿನಲ್ರಿ, ಈ ಪರಿ ಕುದ್ದ ಹಣ್ಣಂಗೆ ಕುದ್ದು ಬಂದೈತಿ ನೋಡ್ರಿ. ಇಷ್ಟು ಕುದ್ರ ಸಾಕು ನೋಡ್ರಿ. ಇವಾಗ ಏನೈತ್ರಲ್ಲ, ಒಗ್ಗರಣೆ ಕೊಡ್ಬೇಕು ನೋಡ್ರಿ. ನೋಡ್ರಿ ಎಷ್ಟು ಚಂದ ಕುದ್ದೈತಿ. ಮಕ್ಕಳಿಗೆ ಇದು ಗೊತ್ತೂ ಆಗಂಗಿಲ್ಲ ಹೀರಿಕಾಯಿ ಸೇರಿಸಿ ಮಾಡ್ಯಾರತ್ತೇಳಿ. ನಾನು ಸ್ವಲ್ಪ ವಿಡಿಯೋ ಅದ ಸ್ಕಿಪ್ ಆಗೈತಿ, ಮತ್ತು ಸಾಸ್ವಿ ಒಗ್ಗರಣೆ ಕೊಟ್ಟಿದ್ದ ಅದು ವಿಡಿಯೋ ನಾ ಸ್ಟಾರ್ಟ್ ಆಗೈತೆ ಅಂತ ತಿಳಿದಿದ್ನಿ, ಅದು ಮುಗ್ದಿತ್ತು. ಅದಕ್ಕಾಗಿ ಈಗ ಜೀರಿಗೆ ಒಗ್ಗರಣೆ ಕೊಟ್ನಿ. ನೀವು ಬೇಕಂದ್ರೆ ಇದಕ್ಕೆ ಇಂಗನು ಸೇರಿಸ್ಕೋಬೋದು. ಇವಾಗ ನೋಡ್ರಿ, ಅರ್ಶಿನ ಪುಡಿನೂ ಹಾಕಿನಿ, ಇದು ಒಗ್ಗರ್ಣಿನ. ಇವಾಗ ಏನೈತಲ್ಲ, ಕುಕ್ಕರ್ದಾಗಿಂದೆಲ್ಲ ಬೋಗಾನಿಗೆ ಹಾಕಿ ಬಿಡ್ಬೇಕು ನೋಡ್ರಿ. ಒಗ್ಗರ್ಣಿ ರೆಡಿ. ಇನ್ನೇನೈತ್ರಲ್ಲ, ಗದ ಗದ ಒಂದೆರಡು ಕುದಿ ಕುದ್ದಿತ್ತಂದ್ರೆ ನಮ್ದು ಹೀರಿಕಾಯಿ ರೆಸಿಪಿ ರೆಡಿ. ಇವಾಗ ಏನೈತ್ರಲ್ಲ, ಉಪ್ಪು ಇವಾಗ ಸೇರಿಸ್ಬೇಕು ನೋಡ್ರಿ. ರುಚಿಗೆ ತಕ್ಕಷ್ಟ ಉಪ್ಪ ಸೇರ್ಸೋದು. ಮೊದ್ಲ ಹೇಳಿನಲ್ರಿ ಸೇರಿಸ್ಬಾರ್ದತ್ತ, ಅದಕ್ಕೆ ನಾವು ಸೇರ್ಸಂಗಿಲ್ಲ, ಈಗ ಸೇರ್ಸೇನಿ. ಇದು ಮಾತ್ರ ಸಖತ್ತಾಗಿ ಕುದ್ದ ರೆಡಿಯಾಗಿ ಬರ್ತೈತಿ. ಈಗ ಒಗ್ಗರ್ಣಿ ಕೊಟ್ಟಾಗನ ಘಮ್ ಘಮ್ ಅನ್ನತತಿ, ಮಸ್ತ್ ಅಂದ್ರ ಮಸ್ತ್ ಆಗೈತಿ ನೋಡ್ರಿ. ಇವಾಗ ಏನೈತ್ರಲ್ಲ, ಫೈನಲಿ ಕಸ್ತೂರಿ ಮೆಂತ ಹಾಕತ್ತ ನೋಡ್ರಿ. ನೀವು ಬೇಕಂದ್ರೆ ಕೊತ್ತಂಬರಿನೂ ಸೇರಿಸ್ಕೋಬೋದು. ನಾನು ಕೊತ್ತಂಬರಿ ಆದಷ್ಟು ಭಾಳ ಕಡಿಮೆ ಯೂಸ್ ಮಾಡ್ತೇನೆ, ಕಸ್ತೂರಿ ಮೆಂತ ಮಾತ್ರ ಯೂಸ್ ಮಾಡೇ ಮಾಡ್ತೀನಿ. ಅಂತೂ ಇಂತೂ ನಮ್ಮ ಹೀರಿಕಾಯಿ ರಸಮ್ಮು ರೆಡಿ ಆತು ನೋಡ್ರಿ. ಹೆಂಗಾಗೈತಿ ಅಂತೇಳಿ ನೀವು ಇದನ್ನು ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸೋದಂತಿ ಮರಿಬೇಡ್ರಿ. ಮತ್ತೆ ಸಿಗೋಣ ಅಂತ ಮುಂದಿನ ರೆಸಿಪಿ ಒಳಗೆ. ಧನ್ಯವಾದಗಳು. ಹಿಂಗೆ ಹೊಸ ಹೊಸ ರೆಸಿಪಿಗಳು ಬರ್ತಿರ್ತಾವೆ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹೊಸವಾಗಿದ್ದವ್ರ ಸಬ್ಸ್ಕ್ರೈಬ್ ಆಗ್ರಿ. ಈ ರೆಸಿಪಿನ ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಮತ್ತೆ ಸಿಗೋಣಂತ ಮುಂದಿನ ರೆಸಿಪಿ ಒಳಗೆ.